ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ. ಗಮನಳೆ ಗಜ ವೈರಿ ಗಮನಳೆ.
ತುಂಗರಾಮ ಗಿರಿಜ ಬಸವ ಲಿಂಗ ಮಂಗಲಂ.
ತುಂಗರಾಮ ಗಿರಿಜ ಬಸವ ಜಗದಂಬ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ.
ಇಲ್ಲ, ಅಷ್ಟೇ ಅದು.
ಎನ್ನೀರೇ ಸೋಬಾನವೆನ್ನೀರೇ ಬಾನವೆನ್ನೀರೇ ಕಡಗದ ಕೈಯಾಕಿ ಬಾನವೆನ್ನೀರೇ ಸೋ ಎನ್ನೀರೇ ಸೋಬಾನವೆನ್ನೀರೇ. ಜಣಕುಮಾರಣ್ಣ ಮನಿಯವ ಕಣಿಗಾದ, ಜಣಕುಮಾರಣ್ಣ ಮನಿಯವ ಕಡಿಗಾದ, ಕಪುರದ ತಿಪ್ಪಿಯಡ ಬಲ ಸೋ ಎನ್ನೀರೇ ಸೋಬಾನವೆನ್ನೀರೇ. ಅರಿತರೆ ಶರಣ ಮರೆತರೆ ಮಾನವ, ಅರಿತರೆ ಶರಣ ಮರೆತರೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗಯ್ಯನ. ಬಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಬಾಂಡನ ಬೇರೆ ಬೆಳಗ್ಗೆ ಕನ್ನಡಿ ಎನಿಸಿತಯ್ಯ, ಬೆಳಗ್ಗೆ ಕನ್ನಡಿ ಎನಿಸಿತಯ್ಯ.
ಮರೆಯದೆ ಪೂಜಿಸು ಕೂಡಲ ಸಂಗಯ್ಯನ.
ನಮ್ಮ ಹೆಣ್ಮಕ್ಳಿಗೊಂದು ಬಹಳ ಸಡಗರದ ಹಬ್ಬ ಇದು. ಇಡೀ ಮನೆ ಮಂದಿ ಎಲ್ಲ ಕೂಡಿ ಗಂಗವ್ವನ ಪೂಜೆಯನ್ನು ಮಾಡೋದಕ್ಕೆ ಹೊಳಿ ಹೊಳಿ ಎಲ್ಲ ಅಡ್ಡಾಡ್ತೀವಿ. ಹಂಗ ಹೋಗಂಗಿಲ್ಲ, ಎಲ್ಲ ಅಡುಗೆಗಳನ್ನು ಕರ್ಕೊಂಡು ಹೋಗ್ತೀವಿ. ಬಹುಶಃ ಎಂಥ ವೆರೈಟಿ ಅಡುಗೆಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ಎಳ್ಳು ಹಚ್ಚಿದ ರೊಟ್ಟಿಗಳನ್ನು, ಚಪಾತಿ, ಬದ್ನಿಕಾಯಿ ಎಣಗಾಯಿ ಪಲ್ಯಗಳನ್ನು ಹೇಳ್ಕೊತ ಹೋದ್ರೆ ಒಂದು ದೊಡ್ಡ ಲಿಸ್ಟ್ ಆಗ್ತದೆ. ಅಂತ ಎಣ್ಗಾಯಿ ಎಲ್ಲ, ಶೇಂಗಾ ಚಟ್ನಿ, ಕೊಬ್ಬರಿ ಚಟ್ನಿ, ಅಗಸಿ ಚಟ್ನಿ ಮತ್ತು ಪುಟಾಣಿ ಚಟ್ನಿ, ಇವು ಕೆಂಪು ರಂಜಕ, ಇಂಥವು ಎಲ್ಲ ಸಾಮಾನುಗಳನ್ನ ಆ ಅಡುಗೆ ಜೊತೆಗೆ ಕರ್ಕೊಂಡು ಹೋಗೋದ್ರ ಜೊತೆಗೆ ಭಾಳ ವಿಶೇಷವಾದ ಸಿಹಿ ತಿನಿಸು ಅಂದ್ರೆ ಇವತ್ತು ಮಾದ್ಲಿ. ಪ್ರತಿಯೊಬ್ಬರ ಮನೆಯೊಳಗೆ ಮಾದ್ಲಿಯನ್ನು ಕುಟ್ಟಿ, ಎಳ್ಳಿನ ಹೋಳಿಗೆ, ಶೇಂಗಾದ ಹೋಳಿಗೆಯನ್ನು ಮಾಡಿ ಅದ್ರ ಜೊತೆಗೆ ನಾವು ಇವತ್ತು ಗಂಗವ್ವನ ಪೂಜೆ ಮಾಡಿ ಏನು ಎಲ್ಲರೂ ಸೇರಿಕೊಂಡು ಊಟ ಮಾಡ್ತೀವಲ್ಲ, ಅದು ಬಹಳ ವಿಶೇಷವಾದಂಥ ಹಬ್ಬ. ಹೋಗಬಾರ್ದು, ತಿನಿಸುಗಳು ಮರ್ತು ಹೋಗಬಾರ್ದು. ನಮ್ಮ ಜನಪದ ಉಡುಗೆ ತೊಡುಗೆ, ಆಭರಣಗಳು, ಊಟ ಏನು ನಾವು ಉಣ್ತಿದ್ವಿ ಅನ್ನೋದೆಲ್ಲ ಮರಿಬಾರ್ದು. ನಮ್ಮ ಮಕ್ಕಳು ಚಾಟ್ಸ್ ಮಕ್ಕಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಇವುಗಳನ್ನೆಲ್ಲವನ್ನ ನಾವು ಮಾಡಿ ಕಟ್ಕೊಂಡು ಬಂದು ಒಂದು ಕಡೆ ಸೇರಿ ಗಂಗವ್ವನ ಪೂಜೆ ಮಾಡಿ ನಾವೆಲ್ಲ ಊಟ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತೆಲ್ಲ ಬಹಳ ಸಂಭ್ರಮದಿಂದ ಎಲ್ಲ ಹೆಣ್ಮಕ್ಳು ಈ ಕಾರ್ಯಕ್ರಮಕ್ಕೆ ಬಂದೀವಿ. ಆಮೇಲೆ ದಾಗಿನ ಅಂತ ಹೇಳಲೇಬೇಡ್ರಿ, ಕಾಸಿನ ಸರ, ಆಮೇಲೆ ವಡ್ಡಿನ, ನತ್ತು, ಆಮೇಲೆ ಇಳಕಲ್ ಸೀರೆ, ಬುಗುಡಿ, ಕೈ ತುಂಬ ಬಳಿ, ಹಸಿರು ಬಳಿ, ಪಾಟ್ಲಿ, ಬಿಲ್ವಾರ, ತೋಡೆ, ಆಮೇಲೆ ಜುಮ್ಕಿ, ಇಂಥವೆಲ್ಲ ಬಹಳ ಸಂಭ್ರಮದಿಂದ ಎಲ್ಲರೂ ಹಾಕೊಂಡು ಬಂದೀವಿ. ಬಹಳ ಸಂಭ್ರಮಿಸ್ತಿದ್ದೀವಿ. ಪ್ರತಿ ವರ್ಷನೂ ಇದೇ ರೀತಿ ಮಾಡ್ತೀವಿ, ಮುಂದೆನೂ ಇದೇ ರೀತಿ ಮಾಡ್ತೀವಿ ಅಂತ ನಾವು ಭರವಸೆ ಕೊಡ್ತೀವಿ.
ವಿಶೇಷ ಹಬ್ಬ ರೀ. ಮೊದಲ ವರ್ಷದ ಫಸ್ಟಿಗೆ ಬರೋ ಹಬ್ಬನ ಸಂಕ್ರಾಂತಿದ. ಈ ಹಬ್ಬನ ಎಲ್ಲ ಹೆಣ್ಮಕ್ಳು ಸೇರಿ ಮಾಡ್ತಾರೆ. ಮೇನ್ ಇದಕ್ಕೆ ಪೀಕ್ ಫಸ್ಟಿಗೆ ಹೊಸ ಪೀಕ್ ಬರ್ತದೆ, ಜೋಳ, ಆಮೇಲೆ ರಾಗಿ, ಇಂಥವೆಲ್ಲ ಹೊಸ ಪೀಕ್ ಬಂದಿದ್ದನ್ನು ಪೀಕ್ ಪೂಜೆ ಮಾಡ್ತಾರೆ ಫಸ್ಟಿಗೆ. ಇದು ಮೂಡ್ಗಾಳಿ ಇರೋದ್ರಿಂದ ಮೈ ಕೈ ಎಲ್ಲ ಬಿರಿತಾವಂತ ಹೇಳಿ ಎಳ್ಳು, ಎಳ್ಳಿನ ಉಂಡೆ, ಎಳ್ಳಿನ ಹೋಳ್ಗೆ, ಶೇಂಗಾ ಹೋಳ್ಗೆ, ಎಣ್ಣೆ ಪದಾರ್ಥ ಇರೋಂಥದ್ದು ಆಹಾರನ ಈಗ ಸೇವನೆ ಮಾಡ್ತಾರೆ. ಯಾಕಂದ್ರೆ ಆ ಎಣ್ಣೆ ಪದಾರ್ಥ ತಿಂದರೆ ದೇಹಕ್ಕೆ ಒಳ್ಳೇದು, ಚರ್ಮ ಬಿರಿತದ ಅಂತ ಹೇಳ್ತಾರಲ್ಲ, ಇದು ದೇಹಕ್ಕೆ ಒಳ್ಳೇದಂತೆ ಅಂತ ಹೇಳಿ ಇದು ಎಳ್ಳಿನ ಹೋಳಿಗೆ ಅಥವಾ ಹಿಂಗೆಲ್ಲ ಮಾಡ್ಕೊಂಬಂದು ತಿಂತಾರೆ. ಆಮೇಲೆ ನಾವೆಲ್ಲ ಸ್ನೇಹಿತರು ಜಾನಪದ ಸಂಶೋಧನಾ ಕೇಂದ್ರದ ಎಲ್ಲ ಮೆಂಬರ್ಸನು ಇದು ಮಾಡ್ಕೊಂಡ್ ಬಂದಿವ್ರಿ, ಅಡುಗೆ ಮಾಡ್ಕೊಂಡು ಎಲ್ಲ ಥರ ಅಡುಗೆನೂ ಮಾಡ್ಕೊಂಡು ಬಂದಿದ್ದೀವಿ. ಬದ್ನಿಕಾಯಿ ಎಣ್ಗಾಯಿ ಆಯ್ತು, ಶೇಂಗಾ ಹೋಳಿಗೆ ಆಯ್ತು, ಮಾದ್ಲಿ ಆಯ್ತು, ಜುಣ್ಕದ ವಡಿ ಆಯ್ತು, ಏಳ್ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಎಲ್ಲ ಥರನೂ ಅಡುಗೆ ಮಾಡ್ಕೊಂಡು ಬಂದು ಎಲ್ಲರೂ ಸೇರಿ ಇಲ್ಲೇ ಒಂದು ಹತ್ರ ಸ್ನೇಹಿತರೆಲ್ಲರೂ ಸೇರಿ ಇಲ್ಲೇ ಊಟ ಮಾಡ್ಬೇಕಂತಂದು ಮಾಡ್ತಾ.